ಬಂಧುಗಳೇ, ರೊಟ್ಟಿ ಮಾಡಾಕ ಮನ್ಯಾಗ ಜೋಳದ ಹಿಟ್ಟಿಲ್ಲ, ಚಪಾತಿ ತಿಂದ್ರೆ ಬ್ಯಾಸ್ಗೆ ಐತಿ, ಹೀಟ್ ಆಗ್ತೈತಿ, ಅಷ್ಟಕ್ಕೂ ನಮ್ಗೆ ತಾಲಿಪಟ್ಟು ತಿನ್ನಬೇಕು ಅನ್ಸಾಕತ್ತೈತಪ್ಪ ಇವತ್ತು ಬೆಳಿಗ್ಗೆ ಟಿಫನಿಗೆ ಅಂತಂದರೂ ಕೂಡ ನಾವು ಆರಾಮಾಗಿ ಮನ್ಯಾಗ ಜೋಳ ಇತ್ತಂದ್ರೂ ಕೂಡ ಅದರಿಂದ ನಾವು ರೆಡಿ ಮಾಡ್ಕೋಬಹುದ್ರಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಮುಂಜಾನೆ ಎದ್ದ ತಕ್ಷಣ ನಾವು ಜೋಳನ ಕುದಿ ಕುದಿ ಅಂತ ನೀರೊಳಗೆ ನೆನೆ ಇಟ್ಬಿಡ್ಬೇಕ್ರೆ. ಅದ್ರೊಳಗೆ ಒಂದು ಎರಡು ಸಾಮಗ್ರಿ ಎಷ್ಟ ಸೇರಿಸ್ರಿ ಅಂದ್ರೆ ನಮಗೆ ರುಚಿನೂ ಆಗತ್ತೆ ರೀ, ನಮಗೆ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಒಂದಿಷ್ಟು ಕಡ್ಲೆ ಹಾಕೀನಿ ರೀ, ಒಂದಿಷ್ಟು ಸ್ವಲ್ಪ ಒಂದೊಂದು ಮುಟ್ಗೆ ಅಷ್ಟು ಹಾಕ್ರಿ, ಒಂದು ಸ್ವಲ್ಪ ಕಡ್ಲೆ ಒಂದು ಸ್ವಲ್ಪ ಹೆಸರು ಹಾಕೀನಿ ರೀ. ಹೆಸರು ನಮ್ಮ ಬ್ಯಾಸ್ಗೆ ಒಳಗೆ ತಂಪು ಕೊಡ್ತೈತೆ ರೀ, ಕಡ್ಲೆ ರುಚಿ ಹೆಚ್ಚಾಗತ್ತೆ ರೀ. ನಿಮ್ಮ ಹತ್ರ ಕಡ್ಲೆ ಇಲ್ಲ ಅಂದ್ರೆ ಒಂದು ಸ್ವಲ್ಪ ಕಡ್ಲೆ ಬೇಳೆ ಹಾಕ್ರಿ. ಹಾಕಿ ಚಲೋತ್ನಂಗೆ ಅದನ್ನು ನೆಂದಿರುವಂಥದ್ದನ್ನು ಕುಕ್ಕರ್ನೊಳಗೆ ಹಾಕಿ ಮುಣುಗುವಷ್ಟು ನೀರು ಹಾಕಿ ಒಂದು 4ರಿಂದ 5 ವಿಜಿಲ್ ಮಾಡಿಕೊಂಡು ಹಣ್ಣಣ್ಣಾಗಿ ಕುದಿಯುವಂಗೆ ಕುದಿಸ್ಕೊಂಬರ್ರಿ. ನಾನು ಇವಾಗ ಪ್ರೆಸ್ ಮಾಡಿ ಕೂಡ ನಿಮಗೆ ತೋರಿಸಿದ್ರಿ ಇಷ್ಟು ಮೆತ್ತಗೆ ಕುದಿಬೇಕಂತ. ಈಗ ಅದನ್ನೊಂದು ಪಾತ್ರೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲ್ರಿ, ಅದು ಭಾಳ ಬಿಸಿ ಬಿಸಿದನ್ನು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರ್ನೊಳಗೆ ಅರ್ಧ ಜಾರ್ಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಒಂದು 2 ಚಮಚ ನೀರು ಹಾಕ್ಕೊಂಡು ಇದನ್ನು ಪಕ್ಕಕ್ಕೆ ಇಡ್ರಿ. ಇದನ್ನು ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪಕ್ಕನೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತಿ, ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ಬೋದು. ಮಾಡ್ಕೊಂಡ್ರೆ ಹೌದಿಲ್ರಿ. ಈಗ ನೋಡ್ರಿ, ನಾನು 1/4% ಮಾತ್ರ ಮಿಕ್ಸಿ ಜಾರಿಗೆ ಹಾಕೊಂಡ್ರಿ, ಮಿಕ್ಕದನ್ನು ಪಕ್ಕಕ್ಕೆ ಇಡಾಕತ್ತೀನಿ ರೀ. ಮತ್ತು ಇದ್ರಾಗ ಏನೇನು ಸಾಮಗ್ರಿ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಂತ ನೋಡೋಣ ಬರ್ರಿ. ಒಂದಿಷ್ಟು ಜೀರಿಗೆ ರುಚಿಗನುಸಾರ, ಕಲ್ಲುಪ್ಪು. ಇಲ್ಲಿ ನೋಡ್ರಿ ಒಣ ಮೆಣಸಿನ್ಕಾಯಿ ಹಾಕಾಕತ್ತೀನಿ ರೀ. ಪ್ರತಿ ಸಾರಿ ನಾವು ಮಾಡ್ಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕ್ತೀರ ತಾಲಿಪಟ್ಟಿಗೆ. ಇವತ್ತು ನಮ್ಮ ಮನ್ಯಾಗ ಒಣ ಖಾರ ಹಾಕಿ ಮಾಡು ಅನ್ನಕತ್ತಾರ್ರಿ. ಈ ಒಣ ಖಾರ ಹಾಕೋದ ಮೆಣಸಿನ್ಕಾಯಿ ಹಾಕಿದ್ರೆ ಅದ್ರ ಜೊತೆಗೆ ಗ್ರೈಂಡ್ ಆಗ್ತೈತಲ್ಲ ಅನ್ಕೊಂಡು ನಾವು ಒಣ ಮೆಣಸಿನ್ಕಾಯಿ ಹಾಕೊಳಕತ್ತೀನಿ ರೀ. ನೀವು ಬ್ಯಾಡ ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕೋರಿ. ಒಂದಿಷ್ಟು ಬೆಳ್ಳುಳ್ಳಿ ಹಾಕೊಂಡು ತರಿ ತರಿಯಾಗಿ ಇದನ್ನು ರುಬ್ಕೊಂಬರ್ರಿ. ಈಗ ಇದು ನೋಡ್ರಿ ಒಂದಿಷ್ಟು ದಪ್ಪಗ ರುಬ್ಕೊಂಬಂದಿರಿ ನಾನು. ಭಾಳ ನೈಸ್ ರುಬ್ಬಬಾರ್ದ್ರಿ ಇದನ್ನು, ಮತ್ತು ನೀರೂ ಆಗಬಾರ್ದ್ರಿ, ಇಷ್ಟು ಗಟ್ಟಿಗೆನೇ ಇರ್ಬೇಕ್ರಿ. ಅಂದ್ರೆ ನಮ್ಮ ತಾಲಿಪಟ್ಟು ಮಾಡೋಕ್ಕೇನು ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ನಾವು ತಾಲಿಪಟ್ಟು ಮಾಡ್ಕೋಬೋದು. ನೀರು ಆತಂದ್ರೆ ತಾಲಿಪಟ್ಟು ಮಾಡೋಕೆ ಬರುವುದಿಲ್ಲ ರೀ. ಈಗ ಇದನ್ನು ನೋಡ್ರಿ, ನಾನು ಒಂದು ಪಾತ್ರೆಗೆ ಹಾಕೊಳಕತ್ತೀನಿ ರೀ. ಇದ್ರೊಳಗೆ ನಾವು ಬೇರೆ ಯಾವ ಹಿಟ್ಟನ್ನು ಸೇರ್ಸಾಕತ್ತಿಲ್ಲ ರೀ. ಈ ಬರೇ ಇದು ಜೋಳದಿಂದನೇ ನಾವು ಯಾವ ರೀತಿಯಾಗಿ ತಾಲಿಪಟ್ಟನ್ನು ಮಾಡ್ಬೇಕು ಅನ್ನೋದನ್ನು ತೋರ್ಸಾಕತ್ತೀನಿ ರೀ. ಇದ್ರೊಳಗೆ ಅಕ್ಕಿನೂ ಇಲ್ಲರಿ, ಅಕ್ಕಿ ಹಿಟ್ಟೂ ಇಲ್ಲರಿ. ಆರಾಮಾಗಿ ನೀವು ಎಲ್ಲರೂ ತಿನ್ಬೋದು. ಅದ್ರಾಗ ಒಂದಿಷ್ಟು ಎಳ್ಳು ಹಾಕ್ಕೊಂಡೀನಿ ರೀ. ತಾಲಿಪಟ್ಟು ಅಂದ್ರೆ ಎಳ್ಳಿದ್ರೆ ಭಾಳ ರುಚಿ ಆಗತ್ತೆ ರೀ. ಇದು ಈರುಳ್ಳಿ ರೀ, ನೀವು ಎಷ್ಟು ಜನ ಹಾಕೋರಿ ಈರುಳ್ಳಿ, ಎಷ್ಟು ಹೆಚ್ಚು ಹಾಕ್ತೀರ ಅಷ್ಟು ರುಚಿ ಆಗತ್ತೆ ರೀ. ಆದ್ರೆ ಕಟ್ ಮಾಡ್ಬೇಕಾದ್ರೆ ಭಾಳ ನೈಸ್ ಕಟ್ ಮಾಡ್ಕೊರಿ. ಒಂದಿಷ್ಟು ಕೊತ್ತಂಬರಿ, ಒಂದಿಷ್ಟು ಕರಿಬೇವು. ಈ ಮೂಲಂಗಿ ನೋಡ್ರಿ, ನಮ್ಮ ಬ್ಯಾಸ್ಗೆ ಒಳಗೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು.
ತಂಪುನು ಕೊಡುತ್ರಿ. ಮೂಲವಾದಿ ಸಮಸ್ಯೆ ಬ್ಯಾಸ್ಗೊಳಗೆ ಭಾಳ ಮಂದಿ ಆಗ್ತಿರ್ತೈತ್ರಿ. ಆ ಮೂಲವಾದಿ ಸಮಸ್ಯೆಯಿಂದ ಕೂಡ ನಾವು ಮೂಲಂಗಿ ತಿನ್ನೋದ್ರಿಂದ ದೂರ ಇರ್ಬೋದು ನೋಡ್ರಿ. ಕ್ಯಾರೆಟಿಂದಂತೂ ಎಲ್ಲರಿಗೂ ಗೊತ್ತಿದ್ದಿದ್ದೈತ್ರಿ, ಅದ್ರ ಬಗ್ಗೆ ನಾನು ವಿಶೇಷವಾಗಿ ಎಕ್ಸ್ಟ್ರಾ ಹೇಳೋ ಅವಶ್ಯಕತೆ ಏನಿಲ್ಲ ರೀ. ಈಗ ಇದನ್ನು ಕ್ಯಾರೆಟ್ ಕೂಡ ಹಾಕ್ಕೊಂಡಿನಿ ರೀ ನಾನಿಲ್ಲೇ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ, ಇಷ್ಟೇ ಹಾಕೋಬೇಕಂತೇನಿಲ್ಲ ರೀ, ಹೆಚ್ಚು ಕಮ್ಮಿ ಹಾಕೋಬಹುದು ರೀ. ಈಗ ಇದನ್ನು ಕಲ್ಸೋಕಿನ್ನ ಮುಂಚೆ ಪ್ಲಾಸ್ಟಿಕ್ ಸೀಟಿಗೆ ಎಣ್ಣೆ ಹಚ್ಕೋತೀನಿ ರೀ ನಾನು. ಅಂದ್ರೆ ಕೈಯೆಲ್ಲ ಹಿಟ್ಟು ಆಗ್ತೈತಲ್ರಿ, ನಂತರ ನಾವು ಪ್ಲಾಸ್ಟಿಕ್ ಸೀಟಿಗೆ ಎಣ್ಣೆ ಹಚ್ಬೇಕಂದ್ರೆ ಕೈ ತೊಳ್ಕೊಂಡು ಹಚ್ಬೇಕ್ರಿ. ಅದಕ್ಕೋಸ್ಕರ ನಾವು ಮೊದ್ಲು ಹಚ್ಚಿ ಇಟ್ಕೊಂಡ್ವಿ ಅಂದ್ರೆ ಡಬಲ್ ಬೆನಿಫಿಟ್ ರೀ. ಮಾಡಿದ ತಕ್ಷಣ ನಾವು ಕಲ್ಸಿದ ತಕ್ಷಣ ಉಂಡೆ ಕಟ್ಟಿ ಪ್ಲಾಸ್ಟಿಕ್ ಶೀಟ್ಗಳೊಳಗೆ ಇಟ್ಟು ತಟ್ಕೋಬಹುದು ಅಂತ ಅಷ್ಟೇ ರೀ, ಇನ್ನೇನಿಲ್ಲ. ಈಗ ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಈಗ ನಾನು ಒಂದೇ ಒಬ್ಬಿ ಮಾಡ್ಕೊಂಡಿದ್ದು ಆರಾಮಾಗಿ ಹೊಟ್ಟೆ ತುಂಬ ನೋಡ್ರಿ, ಇಬ್ಬರು ಫುಲ್ಲು ತಿನ್ಬೋದು ರೀ ನಾವು. ಇನ್ನು ಉಳಿತೈತ್ರಿ, ಇಬ್ಬರು ತಿಂದು ಕೂಡ ಇನ್ನು ಉಳಿತೈತ್ರಿ, ಅಷ್ಟಾಗತ್ತೆ ರೀ ನಮಗೆ. ಇಬ್ಬರಿಗೆ ಆಗುವಷ್ಟು ನಾವು ಈಗ ತೋರ್ಸಾಕತ್ತೀನಿ ರೀ. ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ನಾವು ತೊಗೊಂಡಿದ್ದು ಸ್ವಲ್ಪ ಕ್ವಾಂಟಿಟಿ ಆದರೂ ಕೂಡ ನೋಡ್ರಿ ಎಷ್ಟೊಂದು ಆಗೈತಿ ಇದು ಅಂಥೇಳಿ ಒಂದೇ ಜಾರ್ನ ಹಾಕ್ಕೊಂಡಿದ್ರಿ. ಈಗ ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅನ್ನೋದು ನೋಡಿಕೊಂಡು ಉಂಡಿನ ಕಟ್ಕೊರಿ. ನಾನು ಸ್ವಲ್ಪ ದೊಡ್ಡ ದೊಡ್ಡ ಮಾಡೋದ್ರಿ, ಹಾಗಾಗಿ ನಾನು ದೊಡ್ಡ ಉಂಡಿನ ಕಟ್ಕೊಳಕತ್ತೀನಿ ರೀ. ಈಗ ಆ ಉಂಡಿಯನ್ನು ಪ್ಲಾಸ್ಟಿಕ್ ಸೀಟಿನ ಮೇಲೆ ಇಟ್ಟು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಚಲೋತ್ನಂಗೆ ಇದನ್ನು ತಟ್ರಿ. ತಟ್ಟಬೇಕಾದ್ರೂ ಕೂಡ ಇದು ಏನೂ ಕಷ್ಟ ಕೊಡಂಗಿಲ್ಲ ರೀ, ನಮಗೇನು ಜಿಗಟಂತೂ ಇರಂಗಿಲ್ಲ ರೀ. ಇದು ಆರಾಮಾಗಿ ಸ್ವಲ್ಪ ಲೆವೆಲ್ ಮಾಡ್ಕೊತ ಲೆವೆಲ್ ಮಾಡ್ಕೊತ ತಟ್ರಿ. ಹಿಂಗೆ ಬೆರಳಿಂದ ಹಿಂಗೆ ಅದಮ್ತಾ ಇದ್ರೆ ನೋಡ್ರಿ ಆರಾಮಾಗಿ ಅದೇ ಅಗಲಾಗತ್ತೆ ರೀ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೋರಿ. ಅವಾಗ ಅವಾಗ ನಡಕ್ ನಡಕ ಸರಿ ಮಾಡ್ಕೊತ ಸರಿ ಮಾಡ್ಕೊಂಡ್ರೆ ತಟ್ಕೋರಿ. ಅಂದ್ರೆ ಸ್ವಲ್ಪ ಬಾಯಿ ಬಿಡ್ತಾ ಇರ್ತೈತೆ ರೀ. ಇದ್ರಾಗ ನಾವು ಹಿಟ್ಟದು ಏನೂ ಹಾಕಿಲ್ಲಲ್ರಿ, ಜಿಗಿಟ್ಟಿರೋದಿಲ್ಲ, ಅದಕ್ಕೋಸ್ಕರ ಅದೇನಾಗತ್ತೆ ರೀ ಸ್ವಲ್ಪ ಬಾಯಿ ಬಿಡ್ತಿರ್ತೈತಿ. ಸರಿ ಮಾಡ್ಕೊತ ಸರಿ ಮಾಡ್ಕೊತ ತಟ್ರಿ. ಇದನ್ನು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡ್ಕೋಬೋದ್ರೆ. ದಿಢೀರಾಗಿ ನಾವು ಹಿಟ್ಟಿಲ್ಲ ಅಂದರೂ ಕೂಡ ನಾವು ತಾಲಿಪಟ್ಟನ್ನು ಆರಾಮಾಗಿ ಮಾಡಿಕೊಂಡು ತಿನ್ಬೋದು ನೋಡ್ರಿ, ಏನೂ ಕಷ್ಟ ಅಂತೂ ಆಗೋದಿಲ್ಲ ರೀ. ನಿಮ್ಗೆ ಏನರ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಈಗ ನೋಡಿರಿ ನಾನು ಎಷ್ಟು ನನ್ನ ಪ್ಲಾಸ್ಟಿಕ್ ಸೀಟ್ ಐತಿ ಅದ್ರ ತುಂಬ ತಟ್ಕೋತೀನಿ ರೀ. ತೆಳ್ಳಗೆ ತಟ್ಕೊಂಡೀನಿ ರೀ ನಾನು, ದಪ್ಪಂತೂ ತಟ್ಕೊಂಡಿಲ್ಲ ರೀ. ಇದು ಆದಷ್ಟು ತೆಳ್ಳಗೆ ತಟ್ಕೊಂಡ್ರೆ ರುಚಿ ಆಗತ್ತೆ ರೀ. ಈಗ ಇದನ್ನು ನೋಡಿರಿ ನಾನು ಫುಲ್ಲ ತಟ್ಕೊಂಡಿನ, ರೆಡಿ ಆತ್ರಿ ನಮಗೀಗ. ಇದನ್ನು ಕೈಯಾಗ ತೊಗೊಳಕತ್ತೀನಿ ರೀ. ಆಲ್ರೆಡಿ ಹಂಚನ್ನು ಬಿಸಿ ಮಾಡಾಕಿಟ್ಟಿದ್ದೀನಿ ರೀ. ಹಂಚ ಖಡಕ್ ಬಿಸಿ ಆಗಿರ್ಬೇಕು ರೀ, ಸ್ವಲ್ಪ ಚಲೋ ಹೊತ್ನ್ಯಾಗ ಬಿಸಿ ಆಗಿರ್ಬೇಕು ರೀ. ಅದ್ರೊಳಗೆ ಹಾಕಿ ಒಂದು 2 ಸೆಕೆಂಡ್ ಬಿಟ್ಟು ಅದ್ರ ಪ್ಲಾಸ್ಟಿಕ್ ಚೀಲನ ತೆಗೆದು ಬಿಡ್ರಿ. ಪ್ಲಾಸ್ಟಿಕ್ ಸೀಟ್ ಏನೈತಲ್ಲ ರೀ ಅದನ್ನು ತೆಗೆದು ಬಿಡ್ರಿ. ನೋಡಿರಿ ಆರಾಮಾಗಿ ಬರ್ತೈತೆ ನೋಡಿರಿ, ಏನೂ ಕಷ್ಟ ಕೊಡಂಗಿಲ್ಲ ರೀ, ಆರಾಮಾಗಿ ನಾವು ತೆಗಿಬೋದು ರೀ. ಈಗ ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಎರಡೂ ಕಡೆ ಚಲೋ ಹೊತ್ನ್ಯಾಗ ನಾವು ಇದನ್ನು ಸುಡ್ಬೇಕ್ರಿ. ಸ್ವಲ್ಪ ಬ್ರೌನ್ ಕಲರ್ ಆಗಲಿ ರೀ. ಹೈ ಫ್ಲೇಮ್ ಇಟ್ಟು ನೋಡಿರಿ, ಈಗ ನಾ ಸ್ವಲ್ಪ ಇದು ಫ್ರೈ ಆಗಾಕ ಸ್ವಲ್ಪ ಟೈಮ್ ತೊಗೋತತ್ರಿ. ಹಾಗಾಗಿ ಸ್ವಲ್ಪ ನಾವು ಹೈ ಲೋ ಹೈ ಲೋ ಮಾಡ್ಕೊತ ಇದನ್ನು ಚಲೋ ಹೊತ್ನ್ಯಂಗೆ ಸುಟ್ಕೋಬೇಕ್ರಿ. ಎರಡೂ ಕಡೆ ಹಿಂಗೆ ಹೊಳ್ಳಿಸಿ ಹಾಕೊಂತ ಹೊಳ್ಳಿಸಿ ಹಾಕೊಂತ flame high low high low ಮಾಡ್ಕೊತ ನಾ ಸುಟ್ಕೊಳಕತ್ತೀನಿ ರೀ. ಈಗ ಇಷ್ಟೊತ್ತನ ಸ್ಲೋ ಇಟ್ಟಿದ್ದೀನಿ ರೀ, ಈಗ ಹೈ ಇಟ್ಟು ನೋಡಿರಿ. ಈಗ ನಾನು ಈ ಚಲೋ ಹೊತ್ನ್ಯಂಗೆ ಇದನ್ನು ನಾವು ಎರಡೂ ಕಡೆ ಚಲೋ ಹೊತ್ನ್ಯಂಗೆ ಸುಟ್ಕೋಬೇಕ್ರಿ. ನಿಮಗೆ ಕ್ರಿಸ್ಪಿ ಬೇಕಂದ್ರೆ ಕ್ರಿಸ್ಪಿ ಸುಟ್ಕೋರಿ, ಮೆತ್ತಗೆ ಬೇಕಂದ್ರೆ ಮೆತ್ತಗೆ ಸುಟ್ಕೋರಿ, ನಿಮ್ಗೆ ಹ್ಯಾಂಗೆ ಬೇಕು ಹಂಗೆ ಸುಟ್ಕೋರಿ. ಕ್ರಿಸ್ಪಿ ಬೇಕಂದ್ರೆ ಹೈ ಫ್ಲೇಮ್ ಇಟ್ಟು ಹಿಂಗೆ ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಸ್ವಲ್ಪ ಖಡಕ್ ಆಗುವಂಗೆ ಸುಟ್ಕೊಂಡ್ರೆ ನಮಗೆ ಖಡಕ್ ಆಗತ್ತೆ ರೀ. ಖಡಕ್ ಬೇಡಪ್ಪ ನಮಗೆ ಮೆತ್ತಗೆ ಬೇಕು ಅಂತಂದ್ರೆ ಆರಾಮಾಗಿ ಇವಾಗ ತೆಗೆದು ಬಿಡ್ರಿ, ಅದನ್ನು ಮೆತ್ತಗಿರ್ತೈತೆ ರೀ. ಈಗೆಲ್ಲಾನು ಹಿಂಗೆ ರೆಡಿ ಮಾಡ್ಕೊಂಡು ಬಂದೇನ್ರಿ ನಾನು. ಈಗ ರೆಡಿ ಮಾಡ್ಕೊಂಡಿರೋದನ್ನು ಇವಾಗ ನಿಮಗೆ ಸರ್ವ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ಈಗ ಇನ್ನೊಂದನ್ನು ನಾನು ನಿಮ್ಗೆ ಸುಟ್ಟ ತೋರಿಸ್ತೀನಿ ರೀ. ಈಗ ಆರಾಮಾಗಿ ಪ್ಲಾಸ್ಟಿಕ್ ಸೀಟನ್ನು ನೋಡಿರಿ, ಆರಾಮಾಗಿ ನಾವು ತೆಗಿಬೋದು ರೀ. ಈಗ ನೋಡಿರಿ ನೋಡಿರಿ, ವಾವ್, ಎಷ್ಟು ಸೂಪರಾಗಿ ಬರ್ತೈತೆ ನೋಡಿರಿ. ಮೊದಲಿನ ದಿನ ಸ್ವಲ್ಪ ಹತ್ತನ ಹತ್ತತ್ರಿ, ಇದಂತ್ರ ಏನೂ ಹತ್ತಿಲ್ಲ ನೋಡ್ರಿ. ಈಗ ಗ್ಯಾಸ್ ಫ್ಲೇಮ್ ಫುಲ್ ಇಟ್ಟು ಆರಾಮಾಗಿ ಇದನ್ನು ನಾವು ಸುಟ್ಕೋಬೋದು ರೀ. ಈಗ ಎರಡು ಕಡೆ ನೋಡಿರಿ, ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ನಮ್ಮ ಬೆಳಗಿನ ಬ್ರೇಕ್ಫಾಸ್ಟ್. ಯಾರು ಬೇಕಾದರೂ ಆರಾಮಾಗಿ ಮಾಡುವಂಥ ಈ ಬ್ರೇಕ್ಫಾಸ್ಟ್ ಇಷ್ಟಪಟ್ಟು ತಿಂತಾರ್ರಿ ಎಲ್ಲರೂ, ರುಚಿನೂ ಆಗಿರುತ್ತೆ ರೀ. ಹಾಗಾಗಿ ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಎಲ್ಲ ರೆಡಿ ಮಾಡ್ಕೊಂಡು ಬಂದಿನ್ರಿ, ನಾನು ನಿಮ್ಗೆ ಸರ್ವ್ ಮಾಡಕತ್ತೀನಿ ರೀ. ಇದಕ್ಕೆ ಚಟ್ನಿ ಪಲ್ಯ ಏನೂ ಬ್ಯಾಡ್ರಿ, ಬರೇ ಒಂದು ಚೂರು ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಸಾಕ್ರಿ, ಸೂಪರ್ ಆಗಿರ್ತೈತೆ ರೀ ಟೇಸ್ಟ್. ನಿಮ್ಗೇನಾದರೂ ಬೇಕಪ್ಪ ನಿಮಗೆ ಚಟ್ನಿ ಅಂದ್ರೆ ನೀವು ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ ರೀ. ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ
ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಬ್ರೇಕ್ಫಾಸ್ಟ್ ತಾಲಿಪಟ್ರಿ ಇದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಅಂದ್ರನ ಹಂಗೆ ಇರ್ತಾವೆ ರೀ. ನೋಡಿರಿ ಎಷ್ಟು ತೆಳ್ಳಗೈತ್ರಿ. ಅದ್ರೊಳಗೆ ನಮ್ಮ ಕ್ಯಾರೆಟ, ಮೂಲಂಗಿ, ಈರುಳ್ಳಿ, ಎಳ್ಳು ಹೆಂಗೆ ಕಾಣಕತ್ತಾವ ನೋಡ್ರಿ. ಕರಿಬೇವು, ಕೊತ್ತಂಬರಿ, ಇದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ನೋಡ್ರಿ, ಆಹಾಹಾ ಸಖತ್ತಾಗಿರ್ತೈತೆ ರೀ. ಟ್ರೈ ಮಾಡಿರಿ. Thanks for watching. Bye.